ಇವತ್ತು ನಾನು ನಮ್ಮ ಮತ್ತ ನಮ್ಮ K P C C general secretary Manohar ಅವರ ನೇತೃತ್ವದಲ್ಲಿ ಮಾನ್ಯ D G and I G P ಅವರನ್ನ ಭೇಟಿ ಮಾಡಿ ಒಂದು ದೂರನ್ನು ಕೊಟ್ಟಿದ್ದೀವಿ. ದೂರಿನಲ್ಲಿ ಪ್ರಮುಖವಾಗಿ ಎಚ್ ಡಿ ಕುಮಾರಸ್ವಾಮಿ ಮತ್ತು ವಿಜಯೇಂದ್ರ, ಅಶೋಕ್ ಮತ್ತು ಛಲವಾದಿ ನಾರಾಯಣ ಸ್ವಾಮಿ ಅವರ ಹೆಸರನ್ನು ಕೊಟ್ಟು, ಮತ್ತು B J P J D S ಅವರ ಸೋಷಿಯಲ್ ಮೀಡಿಯಾ ಅವ್ರನ್ನ ಪಾರ್ಟಿ ಮಾಡಿ ಇವ್ರ ಮೇಲೆ ಆ್ಯಕ್ಷನ್ ತಗೋಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ. ಯಾಕೆ ಆ್ಯಕ್ಷನ್ ತಗೋಬೇಕು ಅಂದರೆ, ನಾಲ್ಕನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆಗೆ ಒಂದು ಸರಿ, ಹನ್ನೆರಡು ಗಂಟೆಗೆ ಒಂದು ಸರಿ ಇವರಿಬ್ಬರು ಒಂದು ಟ್ವೀಟ್ ಮಾಡಿದ್ದಾರೆ. ನಾವು ಯಾವಾಗ ಮೆರವಣಿಗೆ ಮೂಲಕ ಈ ಆರ್ ಸಿ ಬಿ ತಂಡವನ್ನು ರಸ್ತೆಗಳಲ್ಲಿ ಕರ್ಕೊಂಡು ಹೋಗುವಂಥದಕ್ಕೆ ಅನುಮತಿಯನ್ನು ಪೊಲೀಸ್ನವರು ನಿರಾಕರಣೆ ಮಾಡಿದಾದ ಮೇಲೆ ಭಾಳ ಕೆಟ್ಟದಾಗಿ ಟ್ವೀಟ್ ಮಾಡಿ ಪ್ರೇಕ್ಷಕರನ್ನ ಮತ್ತು ಜನಸಾಮಾನ್ಯರನ್ನ, ಯುವಕರನ್ನ ಉದ್ರೇಕಿಸುವಂಥ ಕೆಲಸವನ್ನ, ಟೆಂಪ್ಟ್ ಮಾಡುವಂಥ ಕೆಲಸವನ್ನು ಮಾಡಿರುವಂಥ ಹಿನ್ನೆಲೆಯಲ್ಲಿ ಜನಗಳು ದೊಡ್ಡ ಮಟ್ಟದಲ್ಲಿ, ದೊಡ್ಡ ಸಂಖ್ಯೆಯಲ್ಲಿ ಆರ್ ಎಸ್ ಎಸ್ ಅವರ ಕೈವಾಡದಿಂದ ಜನರು ಒಂದಷ್ಟು ಜನ ಕರ್ಕೊಂಬಂದು ಅಲ್ಲಿ ನೂಕು ನುಗ್ಗುಲು ಮಾಡಿ ಗೋಲಿಬಾರು ಮಾಡಿಸ್ಬೇಕು, ಇಲ್ಲ ಲಾಠಿ ಚಾರ್ಜ್ ಮಾಡಿಸ್ಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶ ಇತ್ತು ಅನ್ನುವಂಥದ್ದು ನಮಗಿರುವಂಥ ಒಂದಷ್ಟು ಮಾಹಿತಿ. ಇದ್ರದ ಬೇಸಿಸ್ ಮೇಲೆ ತನಿಖೆ ಆಗಬೇಕು ಅನ್ನುವಂಥ ಸ್ಟ್ಯಾಂಪೇಡ್ ಆಗೋಗಿದೆ, ದೊಡ್ಡ ತಪ್ಪು ನಡೆದೋಗಿದೆ, ಹನ್ನೊಂದು ಜನರ ಪ್ರಾಣ ಹೋಗಿದೆ, ಅದಕ್ಕೆ ನಮಗೆ ಬಹಳ ದುಃಖವಾಗಿದೆ. ರಾಜ್ಯ ಸರ್ಕಾರ ಏನೆಲ್ಲ ಕ್ರಮ ತೆಗೆದುಕೋಬೇಕು ತೆಗೆದುಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇದೆ. ಬಟ್ ಎಣಗಳ ಮೇಲೆ ರಾಜಕೀಯ ಮಾಡುವಂಥ ಒಂದು ಪ್ರವೃತ್ತಿ ಬಿಜೆಪಿಯವರು ಜೆ ಡಿ ಎಸ್ಗೆ ಇರುವಂಥದ್ದು ಇದೇನು ಹೊಸದೇನಲ್ಲ. ನಾವೇನು ಅದನ್ನ ನಿರೀಕ್ಷಣೆ ಮಾಡಿರಲಿಲ್ಲ ಅಂತಲ್ಲ. ಎಣದ ಮೇಲೆ ಎಣ ಬಿದ್ದ ತಕ್ಷಣ ನೂರಕ್ಕೂ ನೂರಷ್ಟು ದೊಡ್ಡ ಮಟ್ಟದ ರಾಜಕೀಯವನ್ನು ಬಿಜೆಪಿಯವರು ಮಾಡ್ತಾರೆ ಅನ್ನುವಂಥದ್ದು ನಮಗೆ ಗೊತ್ತಿತ್ತು. ಈ ವಿರೋಧ ಪಕ್ಷ ನಾಯಕರು ಇಬ್ಬರಿದ್ದಾರಲ್ಲ, ಜೋಕರ್ಗಳು, joker number one, joker number two, R Ashok ಮತ್ತು ಛಲವಾದಿ ನಾರಾಯಣ ಸ್ವಾಮಿ, ಅದಕ್ಕೆ ಮೂರನೇ ಜೋಕರ್ ಡ್ರಾಮಾ ಮಾಸ್ಟ್ರು ಆ ವಿಜಯೇಂದ್ರ ಅನ್ನೋರ್ನ ಪಾಪ ತಗೊಂಬಂದು ಅಧ್ಯಕ್ಷರು ಮಾಡಿದ್ದಾರೆ. ಈ ಮೂರು ಜನರು ದಿನ ಬೆಳಗ್ಗೆ ಎದ್ದು ಬೆಳಗ್ಗಿಂದ ಸಾಯಂಕಾಲ ಹತ್ತು ಪ್ರೆಸ್ ಮೀಟ್ ಮಾಡ್ತಾರೆ. ಹತ್ತು ಪ್ರೆಸ್ ಮೀಟ್ ಮಾಡಿ ಸಿದ್ದರಾಮಯ್ಯನವರು D C M, home minister ರಾಜೀನಾಮೆ ಕೇಳುವಂಥದ್ದು ನೈತಿಕತೆ ಇವ್ರಿಗೆ ಏನಾದ್ರು ಇದೆಯಾ ಬಿಜೆಪಿಯವ್ರಿಗೆ? ಮೋಬ್ರಿ ಬ್ರಿಡ್ಜ್ ಕೊಲಾಸ್ ಕೊಲಾಪ್ಸ್ ಆಯ್ತಲ್ಲ ಜನವರಿ ಎರಡ್ ಸಾವಿರದ ಇಪ್ಪತ್ತೆರಡು ಗುಜರಾತಲ್ಲಿ, ನೂರ ಅರವತ್ತು ಜನ ಸತ್ತೋಗ್ಬಿಟ್ರು. ನೂರ ಅರವತ್ತು ಜನ ಸತ್ತಿದ್ರು ಐದು ತಿಂಗಳವರೆಗೂ ಯಾರ ಮೇಲೂ ಆಕ್ಷನ್ ತಗೊಂಡಿಲ್ಲದೆ ಇರುವಂತ ಒಂದು ನಾಚಿಕೆಗೇಡಿನ ಬಿಜೆಪಿ ಸರ್ಕಾರ ಅಲ್ಲಿರೋದು. ಏನ್ ಆಕ್ಷನ್ ತಗೊಂಡ್ರೆ ಐದು ತಿಂಗಳಾದ್ಮೇಲೆ ಒಬ್ಬ ಕಾಂಟ್ರಾಕ್ಟರ್ನ ಸಸ್ಪೆಂಡ್ ಮಾಡಿ ಅರೆಸ್ಟ್ ಮಾಡುವಂತ ಕೆಲಸವನ್ನು ಮಾಡೋದು ಐದು ತಿಂಗಳ ನಂತರ. ಸ್ಟ್ಯಾಂಪೇಡೆ, ಮಧ್ಯಪ್ರದೇಶದಲ್ಲಿ ಸ್ಟ್ಯಾಂಪೇಡೆ ಆಗಿದೆ. ನಿನ್ನೆ ದಿವಸ ಮುಂಬೈನಲ್ಲಿ ಟ್ರೈನಿಂದ ಬಿದ್ದು ಪಾಪ ಓವರ್ ಕ್ರೌಡ್ ಆಗಿ ಬಿದ್ದು ಎಂಟು ಜನ ಸತ್ತೋಗ್ಬಿಟ್ರು. ನರೇಂದ್ರ ಮೋದಿಯವರು ಎಲ್ಲಾದ್ರೂ ಒಂದು ಟ್ವೀಟ್ ಮಾಡುವಂಥದ್ದು ನೋಡಿದ್ರಾ? ಆ ವೈಷ್ಣವ್ ರೈಲ್ವೆ ಮಂತ್ರಿಗಳಿದಾರಲ್ಲ, ಪಾಪ ಅಪರೂಪಕ್ಕೆ ಏನೋ ಒಂದು ಮಂತ್ರಿ ಕೊಟ್ಟರು, ಕೇಂದ್ರ ಮಂತ್ರಿ.
ಈಗ ತಾನೇ ಹಿಂದಿ ಕಲಿತಾ ಇದ್ದೀನಿ ಅಂತ ಹೇಳ್ಕೊಂಡವ್ರೆ ನಮ್ಮ ವಿ ಸೋಮಣ್ಣನವ್ರು ಬೆಂಗಳೂರವರು. ಅಲ್ಲಿ ಮೈಸೂರಿಗೆ ಬಂದು ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾರೆ. ನಿಮ್ಗೆ ಏನಾದ್ರು ಮಾನ ಮರ್ಯಾದೆ ಇದ್ರೆ ರಜೆ ರೆಸಿಗ್ನೇಷನ್ ಕೊಡುವಂಥ ಕೆಲಸವನ್ನು ಯಾಕೆ ಮಾಡಲಿಲ್ಲ ನೀವು? ಯಾರ ಮೇಲೆ ಆಕ್ಷನ್ ತಗೊಳ್ಳುವಂಥ ಕೆಲಸವನ್ನು ಮಾಡಬೇಕಾಗಿತ್ತು? ಪಹಲ್ಗಾಮಲ್ಲಿ ಪಹಲ್ಗಾಮಲ್ಲಿ ಇಪ್ಪತ್ತಾರು ಜನ ಸತ್ತೋದ್ರಲ್ಲ, ಇಪ್ಪತ್ತಾರು ಜನ ಸತ್ತ ಮೇಲೆ ನರೇಂದ್ರ ಮೋದಿ ಅವರು ಯಾವ ಎಲ್ಲಾದ್ರೂ ಒಂದು ಕಡೆ ಅವ್ರು ಅವ್ರ ಅವ್ರ ಮನೆಗೆ ಹೋಗಿ ಯಾರನ್ನ ಅವ್ರನ್ನ ಸಂತ ಸಂತೈಸುವಂತ ಕೆಲಸವನ್ನ ಮಾಡಿದ್ರೆ ಯಾರಿಗ ಐದು ಪೈಸೆ ಕೊಟ್ರ ನೀವು? ಐದು ನಯಾ ಪೈಸವನ್ನ ಯಾರಿಗಾನ ಕೊಟ್ರ ಸ್ವಾಮಿ ನೀವು? ನೀವು ಕರ್ನಾಟಕ ರಾಜ್ಯದ ಸರ್ಕಾರದ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇರುವಂಥದ್ರ ಮೇಲೆ ನೀವು ಗುಬ್ಬಿ ಅಸ್ತ್ರವನ್ನ ಉಪಯೋಗಿಸುವಂಥ ಕೆಲಸವನ್ನ ಮಾಡ್ತಾ ಇದ್ದೀರಿ. ಯಾವ ಕಾರಣಕ್ಕೂ ಯಾವ ಹಂತದಲ್ಲೂ ನಾನು ಹೇಳ್ತಾ ಇದ್ದೀನಿ, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ದುಡಿ ಧೃತಿಗೆಡುವಂಥ ಅವಶ್ಯಕತೆ ಇಲ್ಲ. ಸೀರಿಯಸ್ ಆಗಿ ಏನೇನು ಆಕ್ಷನ್ಗಳು ಆಗಬೇಕು ಅದು ಆಗುವಂಥ ಕೆಲಸವನ್ನ ತಗೊಂಡಿದ್ದಾರೆ. ಯಾರನ್ನೂ ಸ್ಕೇಪ್ ಗೋಟ್ ಮಾಡುವಂಥದ್ದು ಏನಿರಲಿಲ್ಲ. ಪೊಲೀಸ್ ಕಮಿಷನರು ಒಳ್ಳೆ ಅಧಿಕಾರಿ ಆಗಿದ್ರು ಕೂಡ ಅವತ್ತಿನ ಲೋಪದೋಷಗಳನ್ನ ಅವರೇ ಹೊಣೆ ಹೊರಬೇಕಾಗಿರುವಂಥ ಒಂದು ಒಂದು ಅನಿವಾರ್ಯತೆ ಇದ್ದಿದ್ದರಿಂದ ಅವ್ರನ್ನ ಸಸ್ಪೆಂಡ್ ಮಾಡುವಂಥ ಕೆಲಸವನ್ನು ನಾವು ಮಾಡಿ ಮಾಡಿದ್ದೀವಿ. ಪರ್ಮನೆಂಟ್ ಆಗಿ ಕೆಲಸದಿಂದ ಕಿತ್ಕೊಂಡು ಹೋಗೋ ಕಿತ್ತಾಕುವಂಥ ಕೆಲಸವನ್ನು ಮಾಡಿಲ್ಲ. ಇದ್ದಕ್ಕಿದ್ದಂಗೆ ಪೊಲೀಸ್ನವ್ರ ಮೇಲೆ ಅಷ್ಟೊಂದು ಪ್ರೀತಿ ವಿಶ್ವಾಸ, ಅಲ್ಲೇನೋ ಮಂಗಳೂರು ಹೋಗ್ತಾರೆ ಅಶೋಕ್ ಇವರೆಲ್ಲ ಹೋಗಿ ಪೊಲೀಸ್ನವ್ರಿಗೆ ಧಮಕಿ ಹಾಕ್ತಾರೆ. ನಮ್ಮ ಕಾಂಗ್ರೆಸ್ ಬಿಜೆಪಿಯ ಕಾರ್ಯಕರ್ತರ ಮೇಲೆ ಏನಾದ್ರು ಆಕ್ಷನ್ ತಗೊಂಡ್ರೆ ನೀವು ನೆಟ್ಗಿರಲ್ಲ ನಿಮ್ಗೆ ಅಂತ ಧಮಕಿ ಹಾಕ್ಬಿಟ್ಟು ಬರುವಂತ ಕೆಲಸವನ್ನು ಮಾಡುವಂತ ಪ್ರವೃತ್ತಿ ಇರುವಂಥದ್ದು ಬಿಜೆಪಿ ಅವರಿಗೆ. ಪೊಲೀಸ್ನವ್ರ ಬಗ್ಗೆ ಪೊಲೀಸ್ನವ್ರಿಗೆ ಯಾವ ರೀತಿ ರೆಸ್ಪೆಕ್ಟ್ ಕೊಡ್ಬೇಕು, ಗೌರವ ಕೊಡ್ಬೇಕು ಅನ್ನೋದ್ರ ಬಗ್ಗೆ ನಿಮ್ಮಿಂದ ನಾವು ಹೇಳಿಸ್ಕೊಬೇಕಾ? ಪಾಪ ಕುಮಾರಸ್ವಾಮಿ ಅವರು ಹತಾಶ ಆಗ್ಬಿಟ್ಟವ್ರು ಬಿಡಿ. ಅವ್ರದ್ದು ನೇರವಾದ ಟಾರ್ಗೆಟ್ ಬರೀ D K Shivakumar. D K Shivakumar ಯಾವ ಕಾರಣಕ್ಕೂ ಯಾವ ಸ್ಥಾನದಲ್ಲೂ ಇರಬಾರ್ದು, ಒಕ್ಕಲಿಗರ ಆ ಒಂದು ಮುಖಂಡತ್ವವನ್ನು ಅವ್ರು ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ವಹಿಸಬಾರ್ದು ಅನ್ನುವಂಥದ್ದು ಏಕೈಕ ಉದ್ದೇಶ. ಅದೇ ಬಿಜೆಪಿ ಅವರೇ, ಪ್ರಹ್ಲಾದ್ ಜೋಶಿ ಅವರೇ ಮಾಧ್ಯಮದ ಮುಂದೆ ಬಂದು ಬಾಯಿಗೆ ಬಂದಂಗೆಲ್ಲ ಕಿರ್ಚ್ಕೊತಾ ಇದ್ದೀರಲ್ಲ, ನಾನು ಒಂದು ಪ್ರಶ್ನೆ ಕೇಳ್ತೀನಿ. ಈ ರಾಜ್ಯದಲ್ಲಿ ಬಿಜೆಪಿ ಈ ಮಟ್ಟಕ್ಕೆ ಬೆಳೆಯುವಂಥದ್ದಕ್ಕೆ ಪ್ರಮುಖವಾದ ಪ್ರಮುಖವಾದ ಕಾರಣಕರ್ತರೆ mister B S Yediyurappa. B S ಯಡಿಯೂರಪ್ಪನವರ ಫೋಟೋ ಇಲ್ಲದೆ ಇವತ್ತು ನೀವು ಬ್ಯಾನರ್ ಅಲ್ಲಿ ಪ್ರೆಸ್ ಮೀಟ್ ಮಾಡಿದ್ದೀರ. ಹನ್ನೊಂದು ವರ್ಷದ ಒಂದು ದೊಡ್ಡ ಮಟ್ಟದ ಮೋದಿಯವರ ಏನು ನಾವು ಅಚೀವ್ಮೆಂಟ್ ಮಾಡಿದ್ದೀವಿ, ಆ ಅಚೀವ್ಮೆಂಟ್ ಹಿಂದ್ಗಡೆ ಇವತ್ತು ಬಿಜೆಪಿ ಕಚೇರಿನಲ್ಲಿ ಇವರು ಯಡಿಯೂರಪ್ಪನವ್ರ ಫೋಟೋ ಇದೆಯಾ? ಬಿ ಎಸ್ ಯಡಿಯೂರಪ್ಪನವ್ರ ಫೋಟೋ ಇದೆಯನ್ರಿ? ಆಲ್ರೆಡಿ ಡಸ್ಟ್ಬಿನ್ಗೆ ಹಾಕ್ಬಿಟ್ರ ಬಿ ಎಸ್ ಯಡಿಯೂರಪ್ಪನ. ರೇ ವಿಜಯೇಂದ್ರ, ನೀನ್ ನಾಚಿಕೆ ಆಗ್ಬೇಕು. ಈಗ ಅಧಿಕಾರಕ್ಕೋಸ್ಕರ ನಿಮ್ಮ ಅಪ್ಪನು ತುಳಿಯುವಂತ ಕೆಲಸವನ್ನು ಮಾಡ್ಬಿಟ್ಟಲ್ಲಪ್ಪ ಮಾರಾಯ. ಜನಗಳೆಲ್ಲ ಪಾಪ, ನಾನು ಇವಾಗ ನಾನು ವಾಟ್ಸಪ್ಗಳಲ್ಲಿ ನೋಡ್ತಾ ಇದ್ದೀನಿ, ಆ ಸಮುದಾಯ ಅರ್ಥ ಮಾಡ್ಕೊಬೇಕು, ಬಿಜೆಪಿಯವರು ಯೂಸ್ ಅಂಡ್ ಥ್ರೋ ಮಾಡ್ತಾರೆ ಅನ್ನುವಂಥದ್ದಕ್ಕೆ ಇದು ಬಹಳ ಪ್ರಮುಖವಾದಂಥ ಒಂದು ವಿಚಾರ. ಅದರಿಂದ ನಾವು ಡಿ ಜಿ ಪಿಗೆ ಬಹಳ ಸ್ಪಷ್ಟವಾಗಿ ನೇರವಾಗಿ ಹೇಳಿದ್ದೀವಿ, ಆಕ್ಷನ್ ತಗೊಳ್ಳೇಬೇಕು ಅಂತ. ದಯಮಾಡಿ ನಾವು ಕೊಟ್ಟಿರುವಂಥ ಕಂಪ್ಲೇಂಟ್ ಮೇಲೆ ಎಫ್ ಐ ಆರ್ ಆಗಬೇಕು, ತನಿಖೆ ಆಗಬೇಕು. ಈ ಮೆಸೇಜ್ ಎಷ್ಟರ ಮಟ್ಟಿಗೆ ಅದು ಇನ್ಫ್ಲೂಯೆನ್ಸ್ ಆಗಿದೆ ಜನಗಳಿಗೆ ಅನ್ನುವಂಥದ್ದು ನೀವು ಕಂಡುಹಿಡಿಬೇಕು. ಇಮ್ಮಿಡಿಯೇಟಾಗಿ ಎಫ್ ಐ ಆರ್ ಆಗಬೇಕು ಅನ್ನುವಂಥದ್ದು ನಾವು ಒತ್ತಾಯವನ್ನು ಮಾಡಿದ್ದೀವಿ B J P J D ಎಸ್ನವ್ರ ವಿರುದ್ಧ.